Hi friends, welcome back to my channel. Navaratri ಹಬ್ಬದ ಆಚರಣೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ತೀನಿ. ಅಂದರೆ ಕಳಸ ಸ್ಥಾಪನೆಯಿಂದ ವಿಸರ್ಜನೆವರೆಗೂ ಪ್ರತಿದಿನ ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ದಿನ ಯಾವ ರೀತಿ ಕಳಸ ಸ್ಥಾಪನೆ ಮಾಡಬೇಕು, ಹಾಗೆ ಕೊನೆ ದಿನ ಯಾವ ರೀತಿ ಕಳಸನ ವಿಸರ್ಜನೆ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಸರಳವಾಗಿ ನವರಾತ್ರಿ ಪೂಜೆನ ಹೇಗೆ ಮಾಡೋದು ನೋಡೋಣ ಬನ್ನಿ. ಆದಷ್ಟು ಗುರುವಾರ ಬೆಳಗ್ಗೆ ಬೇಗನೆ ಎದ್ದೊಳಬೇಕು. 4 ಗಂಟೆಗೆ ಎದ್ದು ಮನೆನ ಗುಡಿಸಿ ಒರೆಸಿ ತಲೆ ಸ್ನಾನ ಮಾಡ್ಕೊಳ್ಳಿ. ಮತ್ತು ಪೂಜೆ ಸಾಮಗ್ರಿಗಳನ್ನು ತೊಳೆದು ಕ್ಲೀನ್ ಮಾಡ್ಕೊಳ್ಳಿ. ಹಾಗೆಯೇ ಜೋಡಿಸಿ ರೆಡಿ ಮಾಡಿ ಇಟ್ಕೊಳ್ಳಿ. ತುಂಬ ಜನ ಬುಧವಾರನೇ ಸಂಜೆ ಮೇಲೆ ಕ್ಲೀನ್ ಮಾಡ್ಕೋಬೋದಾ ಅಂತ ಕೇಳಿದ್ರೆ ಅಮಾವಾಸ್ಯೆ ಇರುತ್ತೆ, ಮಾಡೋ ಹಾಗಿಲ್ಲ. ಆದರೂ ಕೂಡ ನಿಮ್ಮ ಒಂದು ತಯಾರಿ ಹೇಗಿರುತ್ತೋ ಅನುಕೂಲ ನೋಡಿಕೊಂಡು ರಾತ್ರಿ 10 ಗಂಟೆ ಮೇಲೆ ನೀವು ಕ್ಲೀನ್ ಮಾಡ್ಕೊಳ್ಳಿ. ಗೊಂಬೆ ಕೂರಿಸೋದು ಆ ಥರದ್ದೆಲ್ಲ ಏನೂ ಇಲ್ಲ ಅಂದರೆ ಸರಳವಾಗಿ ನವರಾತ್ರಿ ಪೂಜೆನ ಮಾಡ್ಕೋತೀವಿ ಅನ್ನೋರು ಗುರುವಾರ ಬೆಳಗ್ಗೆನೇ ನೀವು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೋಬೋದು, ಪೂಜಾ ರೂಮ್ ಕೂಡ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ನೀವು ಎಲ್ಲವನ್ನು ಕ್ಲೀನ್ ಮಾಡಿ ಜೋಡಿಸಿ ರೆಡಿ ಮಾಡಿ ಇಟ್ಕೊಳ್ಳಿ. ಬೆಳಗ್ಗೆ 6 ಗಂಟೆ ಒಳಗೆ ನಿಮ್ಮ ತಯಾರಿ ಎಲ್ಲ ಮುಗಿದಿದ್ದರೆ ಬೆಳಗ್ಗೆ 6:15ರಿಂದ 7:20ರವರೆಗೂ ಒಳ್ಳೆ ಶುಭ ಮುಹೂರ್ತ ಇದೆ. ಆ ಸಮಯದಲ್ಲಿ ನೀವು ಕಳಶ ಇಟ್ಟು ಪೂಜೆನ ಮಾಡ್ಬೋದು. ಆಗಲ್ಲ ಅನ್ನೋರು ಸಂಜೆಗೆ ನೀವು ಪೂಜೆನ ಮಾಡ್ಕೋಬೋದು. ನವರಾತ್ರಿ ಅಂದರೆ ಸಂಜೆ ಮೇಲೆ ಪೂಜೆನ ಮಾಡಬೇಕು, ಹಾಗಾಗಿ ಬೆಳಗ್ಗೆನೇ ಮಾಡಬೇಕು ಅನ್ನೋದೇನೂ ಇಲ್ಲ. ಆರಾಮಾಗಿ ಸಂಜೆ ಕೂಡ ಪೂಜೆನ ಮಾಡ್ಕೋಬೋದು. ಪ್ರತಿದಿನದ ಕಳಶನ ನೀವು ಯಾವ ರೀತಿ ಇಡ್ತೀರೋ ಅದೇ ರೀತಿಯೇ ಕಳಶನ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅಂದರೆ ಮೊದಲು ಕಳಶ ಇಡೋ ಜಾಗದಲ್ಲಿ ಅಷ್ಟದಳದ ಪದ್ಮ ರಂಗೋಲಿನ ಹಾಕೊಳ್ಳಿ. ಸ್ವಲ್ಪ ದೊಡ್ಡದಾಗೇನೆ ರಂಗೋಲಿನ ಹಾಕೊಳ್ಳಿ. ಕಳಶ ಇಟ್ಟಿರ್ತೀರ, ದೀಪಗಳನ್ನ ಇಟ್ಟಿರ್ತೀರ, ಲಕ್ಷ್ಮೀ ಮತ್ತು ವಿಗ್ರಹಗಳನ್ನ ಇಟ್ಟಿರ್ತೀರ. ಆದರೆ ಒಂದು ತಿಳ್ಕೊಳ್ಳಿ, ಗುರುವಾರ ಬೆಳಗ್ಗೆ ಅಥವಾ ಸಂಜೆ ಕಳಶ ಇಟ್ಟ ಮೇಲೆ 9 ದಿನಗಳವರೆಗೂ ನೀವು ಕಳಶನ ಕದಲಿಸೋ ಹಾಗಿಲ್ಲ. ಎಲೆ ಒಣಗೋಗಿರುತ್ತೆ, ಆಮೇಲೆ ತೆಗಿಬಾರ್ದ ಆ ಥರದ್ದೇನೂ ಇಲ್ಲ. ಚೆನ್ನಾಗಿ ಬಲ್ತಿರುವಂಥ ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಕಳಶಕ್ಕೆ ಇಡ್ಬೋದು. ಚೆನ್ನಾಗಿ ಬಲ್ತಿರುವಂಥ ತೆಂಗಿನಕಾಯಿನೂ ಕೂಡ ತಗೊಳ್ಳಿ. ಅಮಾವಾಸ್ಯೆಗೆ ತೆಂಗಿನಕಾಯಿ ಇಟ್ಟಿದ್ದೀನಿ, ಅದನ್ನೇ ಗುರುವಾರ ಮತ್ತೆ ಇಡ್ಬೋದಾ ಅಂತ ಕೇಳಿದ್ರೆ ಖಂಡಿತ ಬೇಡ. ಇದು ಮಹಾಲಯ ಅಮಾವಾಸ್ಯೆ, ಹಾಗಾಗಿ ನವರಾತ್ರಿ ಪೂಜೆಗೆ ಹೊಸ ತೆಂಗಿನಕಾಯಿಯನ್ನೇ ಇಡಬೇಕಾಗುತ್ತೆ. ಕಳಶ ಇಡೋವಂಥ ಜಾಗದಲ್ಲಿ ಅಷ್ಟದಳ ಪದ್ಮರಂಗೋಲಿನ ಹಾಕ್ಕೊಂಡು ಒಂದು ಪೀಠನ ಇಡಿ. ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಅಕ್ಕಿನ ಹಾಕಿ ಕಳಶವನ್ನು ರೆಡಿ ಮಾಡ್ಕೊಳ್ಳಿ. ಕಳಶದ ಒಳಗಡೆ ಅರಿಶಿಣ, ಕುಂಕುಮ, ಬೆಳ್ಳಿಕಾಯಿನ ತುಂಬ ಜನ ಒಡವೆ ಅಡ ಇಟ್ಟಿದ್ದೀವಿ, ಬಿಡಿಸ್ಕೊಳ್ಳೋಕ್ಕಾಗ್ತಿಲ್ಲ, ಮತ್ತೆ ಮನೇಲಿ ಒಡವೆ ಬಿಡಿಸ್ಕೊಬಂದು ಸಹ ನಿಲ್ಲೋದೇ ಇಲ್ಲ, ಮತ್ತೆ ಮತ್ತೆ ಏನಾದರೂ ಪರಿಸ್ಥಿತಿಗೆ ಒಡವೆನ ಅಡ ಇಡೋ ಅಂತ ಸಮಯ ಕೂಡ ಬಂದ್ಬಿಡುತ್ತೆ ಅಂತ ಹೇಳ್ತಾ ಇರ್ತೀರ ಅಲ್ವಾ? ಈ ನವರಾತ್ರಿಲಿ ಯಾವುದಾದ್ರೂ ಒಂದು ಸಣ್ಣದಾದಂಥ ಚಿನ್ನದ ಒಡವೆ ನೀವು ಬಳಸಿರೋದಾದರೂ ಆಗಿರ್ಬೋದು, ಹಾಗೆ ಹೊಸದಾದರೂ ಆಗಿರ್ಬೋದು, ಚೆನ್ನಾಗಿ ತೊಳೆದು ಅದನ್ನು ಸಹ ಕಳಶದ ಒಳಗಡೆ ಹಾಕಿ ಮತ್ತೆ ಗುಂಡಡಿಕೆ ಇವಷ್ಟನ್ನು ಕೂಡ ಕಳಶದೊಳಗಡೆ ಹಾಕಿ ವೀಳ್ಯದೆಲೆ ಅಥವಾ ಮಾವಿನ ಎಲೆನ ಇಟ್ಟು, ತೆಂಗಿನಕಾಯಿನ ಇಟ್ಟು, ಅರಿಶಿಣ ಕುಂಕುಮ ಎಲ್ಲ ಹಚ್ಚಿ, ನೀವೇನಾದರೂ ಬೆಳ್ಳಿ ಅಥವಾ ಹಿತ್ತಾಳೆ ಮೊಗಸಿರಿ ಏನಾದರೂ ಇಟ್ಟು ಪೂಜೆ ಮಾಡೋದಾದರೆ ಖಂಡಿತವಾಗಿಯೂ ಇಡ್ಬೋದು. ಅದನ್ನು ಕೂಡ ಇಟ್ಟು ಕಳಶದ ಅಲಂಕಾರವನ್ನು ಮಾಡ್ಕೊಳ್ಳಿ. ಅದಾದಮೇಲೆ ಕಾಮಾಕ್ಷಿ ದೀಪದ ಅಲಂಕಾರ. ಕಾಮಾಕ್ಷಿ ದೀಪನೂ ಅಷ್ಟೇನೆ ಅಲಂಕಾರ ಮಾಡಿ ಕಳಶದ ಮುಂಭಾಗದಲ್ಲಿ ಅಥವಾ ಬಲಭಾಗದಲ್ಲಿ ಇಲ್ಲ ಎಡಭಾಗದಲ್ಲಿ, ನಿಮ್ಗೆ ಎಲ್ಲಿ ದೇವ್ರ ಮನೇಲಿ ಜಾಗ ಹೇಗೆ ಅಡ್ಜಸ್ಟ್ ಆಗುತ್ತೋ ಆ ರೀತಿ ಕಾಮಾಕ್ಷಿ ದೀಪನೂ ಸಹ ಇಡಬೇಕು. ಅಲಂಕಾರ ಮಾಡಿ ದೀಪ ಇಡಿ, ಅದಕ್ಕೆ ತುಪ್ಪನ ಹಾಕಿ ಬತ್ತಿನ ಹಾಕಿ ದೀಪ ಹಚ್ಚಬೇಕಾಗುತ್ತೆ. ಪ್ರತಿದಿನ ಕೂಡ ಅಷ್ಟೇ, ಸಂಜೆ ಹಚ್ಚೋದಾದರೆ ತುಪ್ಪನ ಹಾಕಿ ದೀಪ ಹಚ್ಚಿ, ಅಥವಾ ತುಪ್ಪ ಹಾಕುವಷ್ಟು ಶಕ್ತಿ ಇಲ್ಲ ಅಂತಂದರೆ ನೀವು ಪ್ರತಿದಿನ ಯಾವ ಎಣ್ಣೆನ ಉಪಯೋಗಿಸ್ತೀರೋ ಆ ಎಣ್ಣೆನ ಹಾಕ್ಬೋದು. ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ನೀವು ತುಪ್ಪ ಹಾಕಿ ಕಾಮಾಕ್ಷಿ ದೀಪನ ಹಚ್ಚಬೇಕಾಗುತ್ತೆ. ಅದೇ ರೀತಿ ವಿಗ್ರಹಗಳನ್ನು ಕೂಡ ಅಷ್ಟೇ, ಒಂದು ಪ್ಲೇಟ್ ಆಗಿರಲಿ ಅಥವಾ ಮಣೆ ಆಗಿರಲಿ, ನೀವು ಹೇಗೆ ಜೋಡಿಸ್ತೀರೋ ಅದೇ ರೀತಿಯೇ ನೀಟಾಗಿ ಜೋಡಿಸಿ ಇಟ್ಕೊಳ್ಳಿ. ಮುಂಭಾಗದಲ್ಲಿ ಒಂದೊಂದು ಹೂವನ್ನು ಇಡೋ ರೀತಿಯಲ್ಲಿ ರೆಡಿ ಮಾಡ್ಕೊಳ್ಳಿ. ಇನ್ನು ಪ್ರತಿದಿನ ಹಚ್ಚೋ ಎರಡು ದೀಪ ಮತ್ತು ಕಾಮಾಕ್ಷಿ ದೀಪ, ಅದರ ಜೊತೆಗೆ ಎರಡು ತುಪ್ಪದ ದೀಪ ಪ್ರತಿದಿನ ಕಳಶದ ಬಲಭಾಗ ಅಥವಾ ಕಾಮಾಕ್ಷಿ ದೀಪದ ಬಲಭಾಗಕ್ಕೆ ಎರಡು ತುಪ್ಪದ ದೀಪನ ಹಚ್ಚಬೇಕಾಗುತ್ತೆ. ನೀವು ನವರಾತ್ರಿಲಿ ಸಂಕಲ್ಪ ಮಾಡಿಕೊಂಡು ಕಾಮಾಕ್ಷಿ ದೀಪ ಹಚ್ತೀರಾ ಅನ್ನೋದಾದರೆ ಕಾಮಾಕ್ಷಿ ದೀಪದ ಬಲಭಾಗದಲ್ಲಿ ತುಪ್ಪದ ದೀಪ ಹಚ್ಚಿ, ಅಥವಾ ನಾವು ಕಾಮಾಕ್ಷಿ ದೀಪ ಹಚ್ಚೋದಿಲ್ಲ, ಕಳಶ ಇಟ್ಟು ನವರಾತ್ರಿ ಪೂಜೆ ಮಾಡ್ತೀವಿ ಅಂದರೆ ಕಳಶದ ಬಲಭಾಗದಲ್ಲಿ ಎರಡು ತುಪ್ಪದ ದೀಪನ ಹಚ್ಚಲೇಬೇಕಾಗುತ್ತೆ. ಈ ನವರಾತ್ರಿಲಿ ತಪ್ಪದೇ ಹಚ್ಚಿ, ತುಂಬ ಒಳ್ಳೆ ಫಲಗಳೇ ನಿಮಗೆ ಸಿಗುತ್ತೆ. ಈ ರೀತಿ ದೇವರ ಮನೆಯಲ್ಲಿ ನೀವು ಎಲ್ಲ ತಯಾರಿ ಮಾಡ್ಕೊಳ್ಳಿ. ಇನ್ನು 9 ದಿನಗಳವರೆಗೂ ಅಷ್ಟೇನೆ ನೀವು ಪ್ರತಿದಿನ ದೀಪಗಳು ಅಂದರೆ ಪ್ರತಿದಿನ ಹಚ್ಚುವಂಥ ದೀಪ ಮತ್ತು ತುಪ್ಪದ ದೀಪಗಳು, ಕರ್ಪೂರ ಏನು ಹಚ್ಚಿರ್ತೀವಿ, ಕರ್ಪೂರದ ಆರತಿ ಮಾಡುವಂಥದ್ದು, ಪಂಚಪತ್ರೆ ನೈವೇದ್ಯ ಇಡುವಂಥ ಬಟ್ಟಲು, ಹಾಗೆಯೇ ದೇವರ ಮನೆಯಲ್ಲಿ ನೀವೇನಾದರೂ ತುಂಬಿದ ತಾಮ್ರದ ಬಿಂದಿಗೆ ಆಗಿರ್ಬೋದು, ತಾಮ್ರದ ಚೆಂಬಾಗಿರ್ಬೋದು, ಅದರಲ್ಲಿ ನೀರಿಟ್ಟಿರ್ತೀರ ಅಂದರೆ ಇವಿಷ್ಟನ್ನು ಮಾತ್ರ ಪ್ರತಿದಿನ ತೊಳೆದು ಮತ್ತೆ ನೀವು ಉಪಯೋಗಿಸಬೇಕು. ಮತ್ತು ಕಳಶ ಆಗಿರಲಿ, ಕಾಮಾಕ್ಷಿ ದೀಪ ಆಗಿರಲಿ, ಮತ್ತು ದೇವರ ವಿಗ್ರಹ ಆಗಿರಲಿ, ದೇವರ ಫೋಟೋಗಳಾಗಿರಲಿ, ಇದನ್ನೆಲ್ಲ ಪ್ರತಿದಿನ ಒರೆಸೋದು, ತೊಳೆಯೋದು ಈ ಥರದ್ದೆಲ್ಲ ಏನೂ ಮಾಡೋಕ್ಕೆ ಹೋಗಬೇಡಿ. ಕಳಶದ ಮುಂಭಾಗದಲ್ಲಿ ನೀವು ರಂಗೋಲಿ ಹಾಕಿದ್ದೀರಾ ಅಂತಂದರೆ ಅದನ್ನು ಒರೆಸಿ ಹಾಕೋದಕ್ಕೆ ಅಲ್ಲಿ ಜಾಗ ಇದೆ ಅಂತಂದರೆ ಹಾಕಿ, ಪರವಾಗಿಲ್ಲ. ಇಲ್ಲ ಅಂತಂದರೆ ಒಂದ್ಸಲ ರಂಗೋಲಿನ ಹಾಕಿದರೆ ಅದನ್ನು ಹಾಗೆ ಬಿಟ್ಬಿಡಿ. ನೀವು ಅಲ್ಲಿ ಕಳಶ ಕದಲುತ್ತೆ ಅನ್ನೋದಾದರೆ ಆ ರಂಗೋಲಿನ ಕೂಡ ಒರೆಸೋದಕ್ಕೆ ಹೋಗಬೇಡಿ. ಕಳಶನ ಕದಲಿಸ್ದ ಹಾಗೆ ರಂಗೋಲಿನ ಹಾಕ್ಬೋದು ಅಂತಂದರೆ, ಬೇಕು ಅಂದರೆ ಪ್ರತಿದಿನ ನೀವು ರಂಗೋಲಿನ ಹಾಕ್ಬೋದು, ತೊಂದರೆ ಏನೂ ಇಲ್ಲ. ಹಾಗೆಯೇ ಕಳಶಕ್ಕೆ ಎರಡು ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು ಎಲ್ಲ ದೇವರ ಫೋಟೋಗಳಿಗೆ. ಮತ್ತು ಮೇನ್ ಡೋರ್ ಆಗಿರಲಿ, ದೇವರ ಮನೆ ಆಗಿರಲಿ, ಬಾಗಿಲಿನ ವಾಸ್ಕಲ್ಲು ಮೇಲಿರುತ್ತಲ್ಲ ಅಲ್ಲಿನೂ ಕೂಡ ಅಷ್ಟೇ ಗುರುವಾರ ಬೆಳಗ್ಗೆನೇ ಎಲ್ಲ ಕಡೆಗೂ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಗೆಜ್ಜೆ ವಸ್ತ್ರ ಎಲ್ಲ ಕೂಡ ಹಾಕಿ ಮಾವಿನ ತೋರಣಗಳೆಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ಪೂಜಾ ಸಮಯ ಬೆಳಗ್ಗೆ ಮಾಡೋದಾದರೆ 6:15ರಿಂದ 7:20ರವರೆಗೆ ಮಾಡ್ಬೋದು. ಬೆಳಗ್ಗೆ ಆಗಲಿಲ್ಲ ಅಂತ ಅನ್ನೋರು ಸಂಜೆ 5:30ರ ನಂತರ ನೀವು ಪೂಜೆನ ಪ್ರಾರಂಭ ಮಾಡ್ಕೋಬೋದು. ಈ ರೀತಿ ನೀವು ದೇವರ ಮನೆಯಲ್ಲಿ ಕಳಶ ಮತ್ತು ಪೂಜಾ ಸಾಮಗ್ರಿಗಳನ್ನು ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೋಬೇಕು. ನಂತರ ಹೂವನ್ನಿಟ್ಟು ಅಲಂಕಾರ ಮಾಡ್ಕೊಳ್ಳಿ. ಮತ್ತು ಹೊಸಿಲಿನ ಪೂಜೆ ಮೊದಲಾಗಿ ಮಾಡ್ಕೋಬೇಕಾಗುತ್ತೆ. ಮೊದಲು ಹೊಸ್ಲತ್ರ ನೀವು ಪೂಜೆನ ಮಾಡ್ಕೋಬೇಕು. ಮಣ್ಣಿನ ದೀಪಗಳನ್ನು ಹಚ್ಚಿ, ಅರಿಶಿಣ ಕುಂಕುಮವೆಲ್ಲ ಹಚ್ಚಿ, ಹೂವಿಟ್ಟು ಅಲಂಕಾರ ಮಾಡಿ ನೈವೇದ್ಯ ಮೊದಲು ಅಲ್ಲಿಗೆ ಮಾಡಬೇಕು. ತುಳಸಿ ದೀಪ ಎಲ್ಲ ಹಚ್ಚಿ ನಮಸ್ಕಾರ ಮಾಡಬೇಕು. ಅಲ್ಲಿಂದ ನೀವು ಪೂಜೆನ ಪ್ರಾರಂಭ ಮಾಡಬೇಕು. ಮೊದಲಿಗೆ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಗಣಪತಿಯನ್ನು ಮತ್ತೆ ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು 9 ದಿನಗಳು ನಿರ್ವಿಘ್ನವಾಗಿ ಈ ವ್ರತ ನಡೆಯೋ ಹಾಗೆ ನಮಗೆ ಆಶೀರ್ವಾದ ಮಾಡುವಂತ ಬೇಡಿಕೊಂಡು ಸಂಕಲ್ಪ ಮಾಡಿಕೊಂಡು ಮನಸ್ಸಲ್ಲೇ ಹೊಸ್ಲು ಪೂಜೆನ ಮಾಡ್ಕೊಳ್ಳಿ. ಅದಾದಮೇಲೆ ಒಳಗಡೆ ಬಂದು ದೇವ್ರ ದೀಪಗಳನ್ನೆಲ್ಲ ಹಚ್ಚಿ ಪೂಜೆನ ನೀವು ಶುರು ಮಾಡ್ಬೋದು. 2 ಊದ್ಬತ್ತಿನ ತೊಗೊಂಡು ಹಚ್ಕೊಂಡು ಕಾಮಾಕ್ಷಿ ದೀಪ ಮತ್ತು ಪ್ರತಿದಿನ ಹಚ್ಚುವಂಥ ದೀಪ ಮತ್ತು ತುಪ್ಪದ ದೀಪಗಳು ಎಲ್ಲವನ್ನು ಕೂಡ ಹಚ್ಕೋಬೇಕು. ವೀಳ್ಯದೆಲೆ ತೊಟ್ಟು ದೇವರ ಕಡೆ ಇರಬೇಕು, ತುದಿ ನಮ್ಮ ಕಡೆ ಇರಬೇಕು. 2 ಬಟ್ಲು ಅಡಿಕೆನ ಇಡಿ. ಪ್ಲೇಟ್ ಮೇಲೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಅಥವಾ ಯಾವುದೇ ಹಣ್ಣುಗಳಾಗಿರ್ಬೋದು ಅದನ್ನು ಕೂಡ ಇಡಬೇಕಾಗುತ್ತೆ. ಮೊದಲನೇ ದಿನ ತೆಂಗಿನಕಾಯಿ ಒಡೆದು ನೀವು ಪೂಜೆನ ಮಾಡ್ಕೊಳ್ಳಿ. 9 ದಿನವೂ ಕಾಯಿನ ಒಡಿಬೇಕು ಅಂತೇನೂ ಇಲ್ಲ. ಈ ರೀತಿ ನೀವು ಪೂಜೆಗೆ ಸಿದ್ಧತೆ ಮಾಡಿಕೊಂಡಾದ್ಮೇಲೆ ನೈವೇದ್ಯವನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡಿಕೊಂಡು ಮನೆ ದೇವರನ್ನ ನೆನೆಸ್ಕೋತಾ ದುರ್ಗಾ ಪರಮೇಶ್ವರಿನ ನೆನಪು ಮಾಡ್ಕೋತಾ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. 9 ದಿನ ಈ ನನ್ನ ಸೇವೆನ ಸ್ವೀಕರಿಸು, ನನ್ನ ಪೂಜೆನ ಸ್ವೀಕರಿಸಿ ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ಳಿ. ನಿಮ್ಮ ಸಮಸ್ಯೆ ಏನಿದ್ರೂ ಅದನ್ನು ಹೇಳ್ಕೊಂಡು ಹೂ ಅಕ್ಷತೆಯನ್ನು ಕಳಶದ ಮುಂದೆ ಹಾಕಿ ನಮಸ್ಕಾರನ ಮಾಡಿಕೊಂಡು ಈ ರೀತಿಯಾಗಿ ಕಳಸಕ್ಕೆ ಸರಳವಾಗಿ ಪೂಜೆನ ಮಾಡ್ಕೋಬೋದು.